ರಾಮನಗರ ಆಯಿತು, ತುಮಕೂರು ಆಯಿತು, ಎಲ್ಲ ಭಾಗದಲ್ಲೂ ಕೂಡ ಮಳೆ ಅತಿ ಹೆಚ್ಚಾಗಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯಾದಂತಹ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ಕೋಲಾರಕ್ಕೆ ಹೋಗೋಣ. ಕೋಲಾರದಲ್ಲೂ ಕೂಡ ರಾತ್ರಿ ಸುರಿದಂತಹ ಮಳೆಗೆ ಅವಾಂತರಗಳು ಕೂಡ ಹೆಚ್ಚಾಗಿದೆ. ರೈಲ್ವೆ ಅಂಡರ್ ಪಾಸ್ ತುಂಬಿ ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ. ಖಾದ್ರಿಪುರ ರೈಲ್ವೆ ಅಂಡರ್ ಪಾಸ್ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಅವೈಜ್ಞಾನಿಕ ಅಂಡರ್ ಪಾಸ್ ನಿರ್ಮಾಣದಿಂದಾಗಿಯೇ ನೀರು ನಿಂತಲ್ಲೇ ನಿಂತ್ಕೊಳ್ತಾ ಇದೆ. ನೀರಿನಲ್ಲೇ ನಿಂತು ಖಾದ್ರಿಪುರ ಯುವಕರಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಶಾಲಾ ಮಕ್ಕಳಿಗೆ ನೀರಿನಲ್ಲಿ ಓಡಾಡೋದಕ್ಕೆ ತೀವ್ರ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಈ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ ಯಾವ ರೀತಿಯಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂಡರ್ ಪಾಸ್ನಲ್ಲಿ ಯಾವ ರೀತಿಯಾಗಿ ನೀರು ನಿಂತಿದೆ, ನಾವೇ ಅರ್ಧ ಮುಳುಗಡೆ ಆಗ್ತೀವಿ. ಇನ್ನು ಪಾಪ ಸ್ಕೂಲ್ಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗುವಂತಹ ಮಕ್ಕಳುಗಳಿಗೆ ಈ ನೀರಲ್ಲಿ ಹೋಗೋದಕ್ಕೆ ಸಾಧ್ಯನಾ? ಅವರು ಮುಳುಗ್ ಹೋಗ್ಬಿಡ್ತವೆ ಮಕ್ಕಳು. ಮತ್ತೆ ಅವರು ಹಾಕೊಂಡು ಹೋಗುವಂತಹ ಯೂನಿಫಾರ್ಮ್ ಎಲ್ಲವೂ ಕೂಡ ತೊಯ್ದು ತೊಪ್ಪೆ ಆಗತ್ತೆ.
ಇದನ್ನ ಶಾಶ್ವತವಾಗಿ ನಮ್ ಪರಿಹಾರ ಮಾಡ್ಕೊಡ್ರಿ ಪ್ಲೀಸ್. ಅಧಿಕಾರಿಗೆ ಯಾರು ಸಂಬಂಧ ಪಡ್ತಾರೋ ಅಧಿಕಾರಿಗಳು ಬಂದು ನಮ್ಗೆ ಶಾಶ್ವತವಾಗಿದ್ದು.
ವ್ಯಾನ್ ಹೋಗೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಇದನ್ನ ಬೇಗ ಆದಷ್ಟು ಬೇಗ ನಮಗೆ ಸರಿ ಮಾಡಿ ಕೊಡಿ ಆದಷ್ಟು ಬೇಗ. ಮೋರಿ ತುಂಬಿರೋದ್ರಿಂದ ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಿದೆ, ಬರೋಕ್ಕೂ ಆಗ್ತಿಲ್ಲ.
ಮರ್ಯ.
ರೈಲ್ವೆ ಸ್ಟೇಷನ್ ಇದರಿಂದ ಹಳಿಗಳಿಂದ ಬರೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಆದ್ರಿಂದ ಆದಷ್ಟು ಬೇಗ ಮೋರಿಯನ್ನು ಸರಿ ಮಾಡಿಕೊಟ್ಟು ಕ್ಲೀನಾಗಿ ನೀರು ಹೋಗೋಂಗೆ ಮಾಡಬೇಕಾಗಿದೆ.
ಎಷ್ಟು ವರ್ಷದಿಂದ ಸಮಸ್ಯೆ ಮೇಡಮ್?